ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಅವಲಕ್ಕಿ ಉಪಯೋಗಿಸ್ಕೊಂಡು ಒಂದು ಆರೋಗ್ಯಕರವಾಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಟೇಸ್ಟಿಯಾಗಿ ಬರುತ್ತೆ, ಒಂದು ಸಲ ಆದರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಎರಡು ಕಪ್ಪು ಅವಲಕ್ಕಿ, ನಾನಿಲ್ಲಿ ಪೇಪರ್ ಅವಲಕ್ಕಿ ತಗೊಂಡಿರೋದು, ಯಾವ ಅವಲಕ್ಕಿ ಆದರೂ ಪರವಾಗಿಲ್ಲ. ಎರಡು ಕಪ್ ಅವಲಕ್ಕಿನ ಪ್ಯಾನಲ್ಲಿ ಹಾಕ್ಬಿಟ್ಟು ಇದನ್ನು ಹುರಿಬೇಕು. ಇಲ್ಲಿ ಇದು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದು, ಜಾಸ್ತಿ ಬೇಕಿದ್ದವರು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಹುರಿಬೇಕು. ಆಮೇಲೆ ಇದಕ್ಕೊಂದು ನಾಲ್ಕು ಏಲಕ್ಕಿ ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದರ ಜೊತೆಗೇನೆ ಹುರ್ಕೊಂಡ್ರೆ ಆಯಿತು. ಅಂದರೆ ಮುಟ್ಟುವಾಗ ಹುಡಿ ಹುಡಿ ಆಗಬೇಕು, ಆ ರೀತಿ ಇದನ್ನು ಹುರಿಬೇಕು. ನೋಡಿ, ಇವಾಗ ಹುರ್ಕೊಂಡಿದ್ದೀನಿ, ಕರೆಕ್ಟಾಗಿ ಬಂದಿದೆ. ಇನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಆರಿ, ಫುಲ್ ಆರಬಾರ್ದು, ಸ್ವಲ್ಪ ಆರಿದ ಮೇಲೆ ಈ ರೀತಿ ಮಿಕ್ಸಿ ಜಾರೊಳಗಡೆ ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ಹುಡಿ ಮಾಡಬೇಕು. ನೋಡಿ, ಈ ರೀತಿ ಬರಬೇಕು. ಅಂದರೆ ಮುಟ್ಟುವಾಗ ಸ್ವಲ್ಪ ತರಿ ತರಿಯಾಗಿರುತ್ತೆ ಅದು, ಆ ಹದಕ್ಕೆ ಬರಬೇಕು. ಇದನ್ನು ನೋಡಿ, ಎರಡು ಕಪ್ಪಲ್ಲಿ ನಮಗೆ ಇಷ್ಟೇ ಹುಡಿ ಸಿಕ್ಕಿರೋದು. ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು, ನೀರಂದರೆ ನೋಡಿ ಈ ರೀತಿ ಸ್ಪ್ರೆಡ್ ಮಾಡೋದು, ಈ ಹಾಕ್ಬಿಟ್ಟು ಇದನ್ನು ಹಿಟ್ಟನ್ನು ನೆನೆಸ್ಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಬಂದರೆ ಆಯಿತು. ಅಂದರೆ ನಾವು ಚಪಾತಿಗೆಲ್ಲ ಹಿಟ್ಟು ಮಾಡ್ತೀವಲ್ಲ, ಆ ರೀತಿ ಹಿಟ್ಟು ರೆಡಿ ಮಾಡೋದಲ್ಲ, ಜಸ್ಟ್ ಹಿಟ್ಟನ್ನು ನೆನೆಸಿದರೆ ಸಾಕು. ನೋಡಿ, ಈ ರೀತಿ ಉಂಡೆ ಮಾಡುವಾಗ ಉಂಡೆ ಆಗಬೇಕು, ಬಿಡುವಾಗ ನೇರವಾಗಿ ಬೀಳುವ ರೀತಿಯಲ್ಲಿ ಇರಬೇಕು, ಆ ಹದಕ್ಕೆ ಬರಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ಡ್ರಾಪ್ ಡ್ರಾಪ್ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಬಂದರೆ ಆಯಿತು. ನೋಡಿ, ಈ ರೀತಿ ಮುಟ್ಟುವಾಗ ನೋಡಿ, ಉಂಡೆ ಮಾಡುವಾಗ ಈ ರೀತಿ ಉಂಡೆ ಆಗಬೇಕು, ಬಿಡುವಾಗ ಈ ರೀತಿ ಬರಬೇಕು. ಇದು ಇವಾಗ ರೆಡಿ ಆಗಿದೆ. ಇನ್ನು ನೆಕ್ಸ್ಟ್ ನಾನಿಲ್ಲಿ ನೋಡಿ ಒಂದು ಗ್ಲಾಸ್ ತಗೊಂಡಿದ್ದೀನಿ, ಗಾಜಿನ ಗ್ಲಾಸ್. ಇಲ್ಲಿ ಈ ಮೆಥಡಲ್ಲೇ ಮಾಡಬೇಕಂತೇನಿಲ್ಲ, ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದಲ್ಲಿ ಮಾಡ್ಬೋದು. ನಾನಿವಾಗ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ತುಂಬಿಸ್ಕೊಳ್ಳಿ ಇದ್ರೊಳಗಡೆ ಈ ರೀತಿ. ಆಮೇಲೆ ಸ್ವಲ್ಪ ತೆಂಗಿನ ತುರಿ, ಸ್ವೀಟ್ ಇಷ್ಟಪಡೋರಾದರೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ಬೋದು, ಚೆನ್ನಾಗೇ ಇರುತ್ತೆ. ಇನ್ನು ಪುನಃ ಹಿಟ್ಟು ಈ ರೀತಿ ಫುಲ್ಲಾಗಿ ತುಂಬಿಸಿದ್ರೆ ಆಯಿತು. ನೋಡಿ, ಫುಲ್ಲಾಗಿ ತುಂಬಿಸ್ಬಿಟ್ಟು ಅದರ ಫುಲ್ ಕವರ್ ಆಗಬೇಕು. ನೋಡಿ, ಈ ರೀತಿ ಇದೆ. ಅಂದರೆ ಎರಡು ಭಾಗ ಮಾಡಿಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನೀರು ಇವಾಗ ಚೆನ್ನಾಗಿ ಬಿಸಿ ಆಗಿದೆ. ಇನ್ನು ಇದರಲ್ಲಿ ಇದನ್ನು ಸೆಟ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ನಾನು ಹೇಳಿದ್ದೀನಿ ಇದೇ ಮೆಥಡಲ್ಲಿ ಮಾಡಬೇಕಂತೇನಿಲ್ಲ ಅಂತ. ಅಂದರೆ ನಾವಿಲ್ಲೊಂದು ಪುಟ್ಟು ಮಾಡ್ತಾ ಇರೋದು, ಪುಟ್ಟು ಪಾತ್ರೆಯಲ್ಲಿ ಬೇಕಿದ್ರೂ ಮಾಡ್ಬೋದು, ಪುಟ್ಟು ಪಾತ್ರೆ ಸಿಗುತ್ತೆ ಅಲ್ಲ, ಆ ರೀತಿ ಮಾಡ್ಬೋದು. ಅಥವಾ ಇಡ್ಲಿ ತಟ್ಟೆಯಲ್ಲಿ ಹಾಗೆ ಹಾಕಿಬಿಟ್ಟು ಬೇಯಿಸ್ಬೋದು. ಅಥವಾ ಒಂದು ಬಾಳೆ ಎಲೆ ಸೆಟ್ ಮಾಡಿಬಿಟ್ಟು ಅದರಲ್ಲಿ ಹಿಟ್ಟನ್ನೆಲ್ಲ ಹಾಕ್ಬಿಟ್ಟು ಅದರ ಮೇಲ್ಗಡೆ ಸ್ವಲ್ಪ ತೆಂಗಿನ ತುರಿ ಸ್ಪ್ರೆಡ್ ಮಾಡಿಬಿಟ್ಟು ಬೇಯಿಸ್ಬೋದು. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ.
ನೋಡಿ, ಇವಾಗ ಇದು ರೆಡಿ ಆಗಿದೆ. ನಾನು ಆವಾಗಲೇ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ನಿಧಾನಕ್ಕೆ ತೆಗೆದು ಈ ರೀತಿ ಸರ್ವ್ ಮಾಡ್ಬೋದು. ಒಂದು ಹೆಲ್ದಿ ಆಗಿರುವಂಥ avalakki puttu ನಾನಿಲ್ಲಿ ಮಾಡಿರೋದು. ಅಂದರೆ ಹುಡಿ ನಾವು ಆಲ್ರೆಡಿ ರೆಡಿ ಮಾಡಿಟ್ರೆ ಬೆಳಗಿನ breakfast ಇಗೆಲ್ಲ ನಮಗೆ ತಟ್ಟಂತ ಮಾಡ್ಬೋದು. ನಾನು ಹೇಳಿದ್ದೀನಿ, ಇದಿವಾಗ ನಾನು ಶೇಪಿಗೋಸ್ಕರ ಈ ರೀತಿ ಮಾಡಿರೋದು, ಅಥವಾ ನಮಗೆ ಹಾಗೆ ನೇರವಾಗಿ ಇಡ್ಲಿ ತಟ್ಟೆಯಲ್ಲಿ ಬಾಳೆ ಎಲೆ ಹಾಕ್ಬಿಟ್ಟು ಬೇಯಿಸ್ಬೋದು, ಅದ್ಭುತವಾಗಿ ಬರುತ್ತೆ. ಹೀಗೆ ತಿನ್ಬೋದು, ಗ್ರೇವಿ ಜೊತೆನೂ ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ವೆರೈಟಿ ಹೆಲ್ದಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.